ಹಿಮಾಚಲದ ಹಲವು ಜಿಲ್ಲೆಗಳಲ್ಲಿ ಭಾರೀ ಹಿಮಪಾತವಾಗ್ತಾ ಇದೆ. ಈ ಮಧ್ಯೆ ನಾಯಿಯೊಂದು ಎಲ್ಲರ ಮನವನ್ನ ಗೆದ್ದಿದೆ. ಹಿಮದಡಿ ಸಿಲುಕಿ ಮೃತಪಟ್ಟ ತನ್ನ ಮಾಲೀಕನ ಮೃತದೇಹವನ್ನ ಪಿಟ್ಬುಲ್ ನಾಯಿ ಕಾವಲು ಕಾದಿದೆ. ಸತತ 4 ದಿನಗಳ ಕಾಲ 0 ಡಿಗ್ರಿ ತಾಪಮಾನದಲ್ಲಿ ಕಾವಲು ಕಾಯುವ ಮೂಲಕ ಎಲ್ಲರ ಕಣ್ಣಾಲಿಗಳು ಒದ್ದೆಯಾಗುವಂತೆ ಮಾಡಿದೆ. ವನ್ಯ ಮೃಗಗಳಿಂದ ರಕ್ಷಿಸುವುದರ ಜೊತೆಗೆ ರಕ್ಷಣಾ ಸಿಬ್ಬಂದಿಗೂ ಮೊದಲು ಮುಟ್ಟಲು ಬಿಡಲಿದೆ. ರಕ್ಷಣಾ ಸಿಬ್ಬಂದಿಗೂ ಮೊದಲು ಮುಟ್ಟಲು ಬಿಡಲಿಲ್ಲ. ಅನಂತರ ಅದರ ಮನವೊಲಿಸಿ ಮೃತದೇಹವನ್ನ ಸಿಬ್ಬಂದಿ ಹೊತ್ತೊಯ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅನ್ನೋ ಮಾತು ಕೇಳೋದು ಮಾಮೂಲಿ. ಪ್ರಾಣಿಗಳು ಪ್ರೀತಿ ಮತ್ತು ನಿಷ್ಠೆ ಎಲ್ಲದಕ್ಕೂ ಮೀರಿದು ಎಂಬುದೇ ಹಿಮಾಚಲ ಪ್ರದೇಶ ಚಂಬಾ ಜಿಲ್ಲೆಯ ಬರ್ಮೌನಲ್ಲಿ ನಡೆದ ಘಟನೆಯೊಂದು ಸಾಕ್ಷಿಯಾಗಿದೆ. ಮನುಷ್ಯರು ಮನೆಯಿಂದ ಹೊರಬರಲು ಸಾಧ್ಯವಾಗದಂತಹ ಭೀಕರ ಹಿಮಪಾತ, ಮೈ ನಡುಗಿಸುವ ಚಳಿ ಹಿಮಾಚಲದಲ್ಲಿದೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ 50 ವಿಮಾನಗಳು ರದ್ದಾಗಿವೆ. ಹಿಮಪಾತದ ಚಂಬಾ ಜಿಲ್ಲೆಯ ಬರ್ಮೌನ ಜರ್ಮನಿ ದೇವಾಲಯದ ಬಳಿ 19 ವರ್ಷದ ವೀಕ್ಷಿತ್ ರಾಣಾ ಮತ್ತು 13 ವರ್ಷದ ಆಯುಷ್ ಎಂಬ ಇಬ್ಬರು ಯುವಕರು ಮೃತಪಟ್ಟಿದ್ದಾರೆ. ಆದರೆ ಪಿಯೂಷ್ ಅವರು ಪಿಟ್ಬುಲ್ ಹೆಸರಿನ ಸಾಕು ನಾಯಿ ಈ ವೇಳೆ ತನ್ನ ಮಾಲೀಕರಿಗಾಗಿ ತೋರಿದ ನಿಷ್ಠೆ ಸದ್ಯ ದೇಶದೆಲ್ಲೆಡೆ ಮನೆ ಮಾತಾಗಿದೆ. ಮೈ ನಡುಗಿಸುವ ಚಳಿ, ಮಡಗಟ್ಟುವ ಮೈ ಮಧ್ಯೆ ಮಾಲೀಕರು ಮೃತಪಟ್ಟಿದ್ದಾರೆ. ತುಂಬಾ ಮುದ್ದಾಗಿ ಹೊತ್ತು ಹೊತ್ತಿಗೆ ಆಹಾರ ಹಾಕಿ ತನ್ನನ್ನ ಕಾಳಜಿ ವಹಿಸುವ ಯುವಕರು ಹಿಮದಲ್ಲಿ ಮೃತಪಟ್ಟಿರುವುದನ್ನ ಕಂಡ ನಾಯಿ ಅವರನ್ನ ರಕ್ಷಿಸುವುದನ್ನ ಮುಂದುವರಿಸಿದೆ. ಯಾವುದನ್ನ ಲೆಕ್ಕಿಸದೆ ವನ್ಯ ಮೃಗಗಳಿಂದ ಶವವನ್ನ ರಕ್ಷಿಸಿದೆ.